ನಮಸ್ಕಾರ ವೀಕ್ಷಕರೇ, welcome back to my YouTube channel. Day 6 baby weight gain food recipe 6ನೇ ದಿನದ ವಿಡಿಯೋವನ್ನು ಶೇರ್ ಮಾಡ್ತಿದ್ದೇನೆ. ನನ್ನ ಎಲ್ಲ ವಿಡಿಯೋ ಸ್ವಲ್ಪ ಸಣ್ಣದಾಗಿದೆ, ಜಾಸ್ತಿ ಆಗಿಲ್ಲ, ಲೆಂತ್ ಆಗಿಲ್ಲ. ಹಾಗೆ ಇವತ್ತು 6ನೇ ದಿನದಲ್ಲಿ ಯಾವ ರೆಸಿಪಿ ಮಾಡಿದ್ದೇನೆ ಅಂತೇಳಿ ನೀವು ನೋಡ್ಬೋದು. ಇದು ಕೂಡ ಹಾಗೆ ಮಕ್ಕಳ ಒಂದು ವೆಯ್ಟ್ ಗೇನ್ಗೆ ತುಂಬ ಉತ್ತಮವಾದಂಥ ರೆಸಿಪಿ, ಹೆಸರು ಬೇಳೆಯಿಂದ ಮಾಡಿದಂಥ ರೆಸಿಪಿ. ಇದು ನಾನು ಸ್ವಲ್ಪ ಸಿಹಿಯಾಗಿ ಮಾಡಲಿಲ್ಲ, ಯಾವುದನ್ನು ನಾರ್ಮಲಾಗಿ ಸ್ವಲ್ಪ ಉಪ್ಪು ಹಾಕಿ ಮಾಡಿದ್ದೀನಿ. ಸಿಹಿ ಈಗಲೇ ಜಾಸ್ತಿಯಾಗಿ ಕೊಡೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಕುಕ್ಕರಿಗೆ ಒಂದು ಇಡಿಯಷ್ಟು ಅಕ್ಕಿಯನ್ನು ಹಾಕಿದ್ದೇನೆ. ನಾವು ಮನೆಯಲ್ಲಿ ಯಾವ ರೈಸ್ ಊಟ ಮಾಡ್ತೇವೋ ಅದೇ ರೈಸನ್ನು ಹಾಕಿದ್ದೇನೆ. ಆನಂತರ ಸ್ವಲ್ಪ ಹೆಸರು ಬೇಳೆಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಒಂದು 2-3 ಟೇಬಲ್ ಸ್ಪೂನಷ್ಟು ಅಷ್ಟೇ. ಇಲ್ಲಿ ಹೆಸರು ಬೇಳೆಯನ್ನು ಹಾಕಿದ್ದೇನೆ, ಅಂದರೆ ನಾವು ಪಾಯಸ ಮಾಡ್ತೇವಲ್ಲ ಅದು. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು 6ರಿಂದ 7 ವಿಸಿಲ್ ಬರಬೇಕು ಚೆನ್ನಾಗಿ. ಅನ್ನ ಫುಲ್ ಸ್ಮ್ಯಾಶ್ ಆದರೂ ಒಳ್ಳೆಯದು. ನೋಡಿ, ಇಲ್ಲಿ ಹೆಸರು ಬೇಳೆ ಮತ್ತು ಅನ್ನ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದನ್ನು ಒಂದು 4 ಟೇಬಲ್ ಸ್ಪೂನಷ್ಟು ಅನ್ನವನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಬೇಕು. ಉಪ್ಪು ಪುನಃ ಹಾಕೋದಿಲ್ಲ, ಹಾಗೆಯೇ ಮತ್ತು ನಾನು ಹೇಳಿದೆ ಅಲ್ಲ, ಸಿಹಿ ಕೂಡ ಮಾಡ್ತಿಲ್ಲ. ನೋಡಿ, ಇದು ಪೇಸ್ಟ್ ಆಗಿದೆ. ಇವಾಗ ನಾವು ಮಕ್ಕಳಿಗೆ ಕೊಡುವಂಥ ಬೌಲಿಗೆ ಹಾಕಿ ಸರ್ವ್ ಮಾಡಿದರೆ ಆಯಿತು. ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ ಕೊಡುವಾಗ. ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ಹೆಸರು ಬೇಳೆ ತುಂಬ ಉತ್ತಮ ಮಕ್ಕಳಿಗೂ ಕೂಡ ಒಂದು ವೆಯ್ಟ್ ಗೇನ್ ರೆಸಿಪಿಗೆ. ಹಾಗೆ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆಯೇ ಇನ್ನು ಲಾಸ್ಟ್ ವಿಡಿಯೋವನ್ನು ನಾಳಿನ ದಿನ ಶೇರ್ ಮಾಡ್ತಿರ್ತೇನೆ.